2.89 ಕೋಟಿ ರೂಪಾಯಿ ಲಾಭ ಗಳಿಸಿದ ಶ್ರೀ ಚರಣ್ ಸೌಹಾರ್ದ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್. ಸಹಕಾರಿ ವಲಯದ ಪ್ರಮುಖ ಬ್ಯಾಂಕ್ ಆಗಿರುವ ಬೆಂಗಳೂರಿನ ಬಸವನಗುಡಿಯ ಶ್ರೀ ಚರಣ್ ಸೌಹಾರ್ದ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಈ ಬಾರಿಯೂ ಲಾಭದತ್ತ ಸಾಗಿದ್ದು, ಒಟ್ಟಾರೆ 2.89 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಬ್ಯಾಂಕ್ನ 28ನೇ ಸರ್ವ ಸದಸ್ಯರ ಸಭೆಯಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಬಿವಿ ದ್ವಾರಕನಾಥ್ ವಾರ್ಷಿಕ ಲೆಕ್ಕಪತ್ರಗಳನ್ನು ಮಂಡಿಸಿದರು. ಕಳೆದ ವರ್ಷ ಬ್ಯಾಂಕ್ 2.85 ಕೋಟಿ ರೂಪಾಯಿ ಲಾಭ ಗಳಿಸಿತ್ತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಿ ಮಾತನಾಡಿದ ಬಿವಿ ದ್ವಾರಕನಾಥ್ ಅವರು, ಸಹಕಾರಿ ವಲಯದಲ್ಲಿ ಅತ್ಯಂತ ವಿಶ್ವಾಸಾರ್ಹ ಮತ್ತು ಗ್ರಾಹಕರ ಹಿತರಕ್ಷಣೆಗೆ ಒತ್ತು ನೀಡಿರುವ ಬ್ಯಾಂಕ್ ವರ್ಷದಿಂದ ವರ್ಷಕ್ಕೆ ಪ್ರಗತಿ ಸಾಧಿಸುತ್ತಿದೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಗ್ರಾಹಕ ಸ್ನೇಹಿ ಜೊತೆಗೆ ಆರ್ಥಿಕ ಶಿಸ್ತಿಗೆ ಒತ್ತು ನೀಡಲಾಗುವುದು. ಆರ್ಬಿಐನಿಂದ ಬ್ಯಾಂಕಿಗೆ ಸೂಕ್ತ ರೀತಿಯಲ್ಲಿ ಮನ್ನಣೆ ದೊರೆತಿದ್ದು, ಇದನ್ನು ಮುಂದುವರಿಸಿಕೊಂಡು ಹೋಗುವುದಾಗಿ ತಿಳಿಸಿದರು. ಬ್ಯಾಂಕಿನ ಗ್ರಾಹಕ ಹಾಗೂ ಚಲನಚಿತ್ರ ನಿರ್ಮಾಪಕರಾದ ಬಿಕೆ ಶ್ರೀನಿವಾಸ್, ಬೆಂಕೋ ಶ್ರೀ ನಿರ್ಮಾಪಕರು ಮಾತನಾಡಿ, ಬ್ಯಾಂಕ್ನಲ್ಲಿ ಗ್ರಾಹಕರ ರಕ್ಷಣೆ ಜೊತೆಗೆ ಉತ್ತಮ ಆಡಳಿತದ ಕಾರಣಕ್ಕಾಗಿ ಲಾಭ ಗಳಿಸುತ್ತಿದೆ. ಇಂತಹ ಉತ್ತಮ ಸತ್ ಸಂಪ್ರದಾಯಗಳನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂದರು.
28ನೇ ವರ್ಷ ಜನರಲ್ ಬಾಡಿ ಹೇಳ್ಬೇಕಂದ್ರೆ, ಪ್ರತಿ ವರ್ಷ ನಮಗೆ ಇದೇ ಥರ ಕ್ಲೀನಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಜನರಲ್ ಬಾಡಿ ಮೆಂಬರ್ಸು ಅವ್ರಿಗೆ ಪ್ರತಿಭಾ ಪುರಸ್ಕಾರ ಒಂದು ಮೆಂಬರ್ಸ್ ಮಕ್ಕಳಿಗೆ ನಡೀತಾ ಇದೆ. ಹೇಳ್ಬೇಕಂದ್ರೆ ಪ್ರತಿ ವರ್ಷ ನಡೀತಾ ಇದೆ. ಮುಂದೆ ನಮ್ಮದು ಬ್ರಾಂಚು ನೆಕ್ಸ್ಟ್ ಹೇಳ್ಬೇಕಂದ್ರೆ ಓಪನ್ ಆಗುತ್ತೆ. ಸಹಕಾರಿ ನಗರ ಆಗಿದೆ ಮೊನ್ನೆ ಹೇಳ್ಬೇಕಂದ್ರೆ. ನೆಕ್ಸ್ಟು ವಿಶೇಷ ಲೇಔಟಲ್ಲಿ ಓಪನ್ ಆಗುತ್ತೆ ಬ್ರಾಂಚ್ ಹೇಳ್ಬೇಕಂದ್ರೆ. ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ನಾವು ಕೊಡ್ತೀವಿ. 95% ಯಾರು ಮಾರ್ಕ್ಸ್ ತೊಗೊಂಡು ಅವ್ರ ಮೇಲೆ ಕೊಡ್ತೀವಿ ಪ್ರತಿ ವರ್ಷ. ನೆಕ್ಸ್ಟ್ ನಾವು ಬೇರೆ ಥರ ಪ್ರತಿಭೆಗಳು ನಾವು ನೋಡಿ ಇದು ಮಾಡ್ತೀವಿ. ಬೇರೆ ಡಾಕ್ಟ್ರು, ಇಂಜಿನಿಯರು, ಸರಿ, ಭಗವದ್ಗೀತೆ ಅಂತ ಮಾಡಿದ್ರು ಮಾಡ್ತೀವಿ. ನೆಕ್ಸ್ಟ್ ಹೇಳ್ಬೇಕಂದ್ರೆ ಬೆನಿಫಿಟ್ಸ್ ನಾವು ಹೌದು, ಹೌಸಿಂಗ್ ಲೋನ್ ಇದೆ. ನ್ಯಾಷನಲ್ ಬ್ಯಾಂಕ್ ಅಷ್ಟೇ ಇಂಟ್ರೆಸ್ಟ್ ನಮ್ಮ ಕಮ್ಮಿ ಇದೆ ಹೇಳ್ಬೇಕಂದ್ರೆ. ಗೋಲ್ಡ್ ಲೋನ್ ಇದೆ, ಇಂಟ್ರೆಸ್ಟ್ ಕೂಡ ಕಮ್ಮಿ ಇದೆ ನಮ್ಮ ಹೇಳ್ಬೇಕಂದ್ರೆ.